ಅಣ್ಣಾರಿ, ಕಟ್ಟೆ ನೋಡ್ರಿ. ಹೇರೇನ್ರಿ ಸಾವ್ಕಾರ ಎಲ್ಲ? ನೋಡ್ರಿ ಸಾವ್ಕಾರ, ಯಾರ ಕೊಡ್ರಿ.
ಎಷ್ಟು?
ಬಡತನದ ಮಣಿ ಒಳಗ ಹೇಗಿದ್ದರೇನು ಗುರುವೇ, ದುಡ್ಡಿಲ್ಲದೇನು ಇಲ್ಲ ಈ ಜಗದಾಗ, ಈ ಜಗದಾಗ. ಯಾರಿಗೆ ಯಾರುಂಟು ಯಾರಿಲ್ಲ ಜಗದಾಗ, ಯಾರಿಲ್ಲ ಜಗದಾಗ. ಪ್ರೀತಿಗೆ ಬೆಲೆಯಿಲ್ಲ, ನಂಬಿಕೆ ಮೊದಲಿಲ್ಲ, ಎಲ್ಲ ದುಡ್ಡಿನ ಮಹಿಮಾ ಯಾರು ಕಾಣರು, ಶಿವನೇ ಯಾರು ಕಾಣೋರು. ಬಡತನದ ಮಣಿ ಒಳಗ ಹೇಗಿದ್ದರೇನು ಗುರುವೇ, ದುಡ್ಡಿಲ್ಲದೇನು ಇಲ್ಲ ಈ ಜಗದಾಗ, ಈ ಜಗದಾಗ.
ಅಲ್ಲ ಶಂಕರ ಅಲ್ಲ ನೀವು? ಶಂಕರ್ ಇಲ್ಯಾಕೆ ಮುಖಂದನಪ್ಪ? ಶಂಕರ, ಏಯ್ ಏಯ್, ಇಲ್ಯಾಕೆ ಮುಕ್ಕೊಂದದಿ? ಹಾ ಹೇಳ, ಇಲ್ಯಾಕೆ ಮುಕ್ಕೊಂದದಿ?
ಏನಂತ ಶಂಕರ, ಮೂತಿ ಹೆಂಗ್ಯಾಕೆ ಮಾಡಿದ್? ಏನಾಗೈತೆ? ಯಾಕೋ ಏನು ಮಾತಾಡವಲ್ಲೆ? ಹಿಂಗ್ಯಾಕೋ?
ಏನ್ ಹೇಳು ಅಣ್ಣ ನಿನಗ, ದಿನ ಕತ್ತಿ ದುಡ್ದಂಗ ದುಡಿತನು, ಕೈಯಾಗ ಒಂದ್ ರೂಪಾಯಿನೂ ಉಳಿವಲ್ಲು. ಜೀವನಾನ ಒಟ್ಟು ಬ್ಯಾಸರ ಐತಿ, ಯಾಕೋ ನಾ ಸಾಯಬೇಕು ಅನ್ಸತೈತ ನಾ ಒಟ್ಟ.
ನೋಡಪ್ಪ, ಯಾರ ಆಗಲಿ ಮರ್ಯಾದೆ ಹೋತಂತ ಹೇಳಿ ಅಂಜಿ ಸಾಯು ನಿರ್ಧಾರ ಮಾಡಬಾರ್ದು. ಆ ಯಾಕಂದ್ರೆ ಕಣ್ಣು ಬಿಟ್ಟು ನೋಡ, ನಿನ್ನ ಸುತ್ತಮುತ್ತ ಮೂರು ಬಿಟ್ಟವ್ರ ನಿಂತಿರ್ತಾರೆ. ಅಂಥದ್ರಾಗ ನೀ ಸ್ವಂತ ದುಡ್ದು ನಿಂದ ನೀ ತಿನ್ನಾಕತ್ತಿದಿ, ಅವ್ರಕಿಂತ ನೀನ ಗ್ರೇಟ್.
ನಮ್ಮಂಥವ್ರಿಗೆ ಎಲ್ಲಿ ಬೆಲೆ ಐತಿ ಬಿಡಪ್ಪ. ಎಷ್ಟು ದುಡಿದ್ರು ಸಾಲ ಅನ್ನೋದು ಮುಟ್ಟುವತ್ ನಮ್ದು. ನಮ್ಮಪ್ಪ ಮಾಡಿದ ಸಾಲ ತೀರ್ಸು ಒಳಗೆ ನನ್ನ ಜೀವನಾನ ಮುಗಿದು ಹೋಕತ್ತೇನು. ಇನ್ನು ಮತ್ತೆ ನಮ್ಮ ತಂಗಿ ಬ ಮದುವೆ ಒಂದು ಮಾಡೋದೈತಿ, ಹೆಂಗೋ ಇನ್ನ.
ಅಲ್ಲೋ, ಕಟ್ಟಿಗೆ ಸುಟ್ರ ಬೂದಿ ಆಕತಿ, ಇಟ್ಟಂಗಿ ಸುಟ್ರ ಗಟ್ಟಿ ಆಕತಿ. ಹಂಗ ನಮ್ಮ ಜೀವನ. ಸುಟ್ಟು ಇಟ್ಟಂಗಿ ಆಗ್ಬೇಕಾರೆ ಜೀವನದಾಗ ಸುಟ್ಟು ಹೋಗು ಕಟ್ಟಿಗೆ ಆಗಬಾರ್ದು, ಆಯ್ತಾ?
ಇವೆಲ್ಲ ಹೇಳಕಟ್ಟ ಚಂದ, ನನ್ನ ಕಷ್ಟ ನನಗೆ ಗೊತ್ತು.
ಸಂತ್ಯಾ, ಏ ಸಂತ್ಯಾ, ಬಾಯ್ಲ್.
ಹಾ ಅಣ್ಣ, ವಾಣಿ ಹೇಳಣ್ಣ.
ಬಡ್ಡಿ ರೊಕ್ಕ ಯಾವ್ಯಾವ ಬಂದಾವ? ನಾ ಎಟ್ಟೆಟ್ ಬರ್ಬೇಕಾಗೈತಿ.
ಬಡ್ಡಿ ರೊಕ್ಕನ ಎಲ್ಲಾರು ಕೊಟ್ಟಾರಣ್ಣ, ಆ ಮಗ ಶಂಕರ ಹಬ್ಬ ಕೊಡುವಲ್ ನಾವು.
ಶಂಕ್ರ್ಯ ಮಗ?
ಹಾ, ಆ ಶಂಕರ್ಯ ಮಗನ ಮನಿ ಮನಿ ಅರ್ಥ ಆಗೈತಿನ ಕರೆ, ಅವ್ ಎಲ್ಲಿ ಸಿಗವಲ್ಲ ಅವ.
ನಡಿ, ಆ ಮಗನ್ ನೋಡೋಣ ಎಲ್ಲಿ. ಏ ಶಂಕ್ರ ಎಲ್ಲಿ ಅದು ಬಂದನ್ನ?
ಶಂಕ್ರ್ಯಾ ಈ ಕಡೆ ಏನು ಬಂದಿಲ್ರಿ ಸಾವ್ಕಾರ.
ಅಣ್ಣ, ಆಟ ಅಲ್ಲಿ ಮುಂದೆ ಹೊಡಿಲ್ಲ, ಅಲ್ಲಿ ಆಟ ನೋಡಿ.
ಅಲ್ಲಿ ನೋಡೋಣ.
ಹಾ.
ಹ್ಮ್.
ಏ ರಾಜು, ಶಂಕರ ಬಂದಾನ ಕಡೆ ಅಲ್ಲಿ ಮುಂದೆ ಹೊಡಿ ಅಣ್ಣ ಹಂಗಾರ. ಏ ತರಬನ ತರಬನ, ಶಂಕರ ಎಲ್ಲೇ ಕೂತಾನ ಹೊಡಿ ಆತನ. ಅಣ್ಣ ಇಲ್ಲೇ ಅದಾನ ನಮ್ಮ ಮಗ ಇವ.
ಏ ಶಂಕ್ರ್ಯ ಮಗನ, ಎಲ್ಲಿ ಹೋಗಿದ್ದೀನಿ ಮೂರ್ ದಿವಸ ಆತ? ರೊಕ್ಕ ಕೊಟ್ಟು ನಿನ್ ಮನೆ ಮನೆ ಅಡ್ಯಾಡ್ಬೇಕನ? ರೇ ಕೊಡ್ಬಡ್ಡಿ,
ಒಟ್ಟ ಬಿಡಬೇಡ ಅಣ್ಣ ಇವತ್ತ ಅವನು.
ಸರಳ ಕೊಡ್ಬೇಕಾ?
ಇಲ್ರಿ ಸಾವ್ಕಾರ, ಹೆಂಡ್ರ ಮಕ್ಳು ಹೊಟ್ಟೆ ತುಂಬದ ಜಡ ಆಗೈತ್ರಿ. ಈ ನಿಮ್ಮ ಬಡ್ಡಿ ಯಾವಾಗ ಕೊಡುನ್ರಿ? ಒಂದು ಎಂಟು ದಿನ ಟೈಮ್ ಕೊಡ್ರಿ.
ಏ ಎಂಟೆಂಟು ದಿವಸ ಎಲ್ಲ ಆಗುದಿಲ್ಲ, ಮನಿಗ್ ಬಂದ್ ಒಲ್ಯಾಗ ನೀರ ಹಾಕ್ತಾನ. ಮತ್ತ ಏನ್ ತಿಳ್ದಿದೀನಿ?
ಹ್ಮ್
ರೊಕ್ಕ ಇಲ್ಲತ್ತೇನು ಉಣ್ಣೋದ್ ಬಿಟ್ಟದ, ತಿನ್ನೋದ್ ಬಿಟ್ಟದು, ಏನ್ ಅಡ್ಡಾಡೋದ್ ಬಿಟ್ಟದು, ಎಲ್ಲಾ ಮಾಡ್ತೀರಿ ಮಕ್ಕಳ್ರಿ. ನಮ್ಮೂ ರೊಕ್ಕ ಕೊಡಾನ ಹಿಂಗ್ ಮಾಡ್ತೀರಿನ?
ಹ್ಮ್
ಆ ಸರಳ ಕೊಡ್ಬೇಕ್.
ಮಗನ.
ಏ ಶಂಕರ್, ಹೇಳು ಹೇಳು ಹೇಳು. ಇರ್ಲಿ ಬಿಡ್ರಿ ಸಾವ್ಕಾರ, ಅವನ ಪರಿಸ್ಥಿತಿನೂ ಕೆಟ್ಟೈತ್ರಿ ಪಾಪ, ಕೊಡ್ತಾನ್ರಿ.
ಏ ನನಗೈತಿ ಅವಂಗೈತಿ,
ಏ ನಡ್ಬಾರ್ಕ್ ನೀ ಮಾತಾಡ್ಬೇಡ ಮತ್ತೆ ಹೇಳ್ತಾನ ಅಣ್ಣ. ಇವ್ ತಗೋರಿ ಮಗನ ಇವಾಗ ಕಡೆ.
ಕೊಡು ರೊಕ್ಕ ಕೊಡಾಕ್ ಬರಂಗಿಲ್ಲ ಮಗನ.
ಸಾವ್ಕಾರ, ನೀವು ರೊಕ್ಕ ಕೊಟ್ಟದ್ದು ಕರೆ ಐತ್ರಿ, ಅವ್ನು ತೊಗೊಂಡಿದ್ದು ಕರೆ ಐತ್ರಿ. ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಅವ್ನು ಕೊಡ್ತಾನ.
ಏ ಸಂತ್ಯ, ರೊಕ್ಕ ಕೊಟ್ಟ ಎರಡು ದಿವಸ ಆತ ಅವಂಗ.
ಅಣ್ಣ, ಇವಂದ್ ಎರಡು ವರ್ಷ ಆತು, ಬಡ್ಡಿನೂ ಇಲ್ಲ ಗಂಟನೂ ಇಲ್ಲ ಇವಂದ.
ಕೇಳ್ದೇನ? ಇನ್ನೊಂದು ತಾಸ್ನ್ಯಾಗ ಬಡ್ಡಿ ಬೇಕ.
ಕೊಡ್ಲಿಕ್ಕಂದ್ರ ಏನ್ ಮಾಡ್ತೀರಿ?
<laughs> ಕೊಡ್ಲಿಕ್ಕಂದ್ರ ನಿತ್ತ ಜಾಗ ಮ್ಯಾಗ ಸೊಟ್ಟು ಬಿಡ್ತಾನೆ ಅವನ.
ನೋಡ್ ಸಾವ್ಕಾರ, ಮನುಷ್ಯನ ದೇಹದಾಗ ಎಷ್ಟ್ ಅಹಂಕಾರ ಇರ್ತೈತ್ಲೆ ಅಷ್ಟ್ ಸೋಲ್ತಾನ, ಎಷ್ಟ್ ಅಹಂಕಾರ ಕಮ್ಮಿ ಇರ್ತೈತ್ಲೆ ಅಷ್ಟ್ ಗೆದಿತಾರ. ಯಾಕಂದ್ರ ಬಡ್ರ ಕಷ್ಟ ನಿಮ್ಗೆ ಅರ್ಥ ಆಗಂಗಿಲ್ಲ. ನಮ್ಮಂತ ಬಡ್ರ ನಿಮ್ಮಂತಾರ ಜೋಡ ಬಡ್ದಾಡಕ ನಾವೇನು ಹಿಂದೆ ಸರಿಯಂಗಿಲ್ಲ. ಆದ್ರೆ ನಮ್ಮ ಮನಿ ಪರಿಸ್ಥಿತಿ ನೋಡಿ ನಾವು ಗಪ್ಪಿರ್ತೀವಿ. ಇಷ್ಟು ತಿಳ್ಕೊಂಡ್ರೆ ನಿಮಗೂ ಚಲೋ ನಮಗೂ ಚಲೋ.
ಮನ್ಯಾಗ ಹೆಂಡ್ರ ಮಕ್ಕಳ ಸಲ್ಮಂದ್ ಇಷ್ಟು ದಿನ ಬದುಕಿದ್ದೀವ್ರಿ, ಇಲ್ಲ ಅಂದ್ರೆ ಎಂದ ಸಾಯ್ತಿದ್ವಿ ನಾವು.
ಸಾಯಿದಾದ್ರ ನನ್ ರೊಕ್ಕ ಕೊಡ್ ಸಾಯಿ.
ಹಾ ಅಣ್ಣ, ವಾದ್ ಹೇಳೊಮ್ಮೆ ಇವಂಗ.
ಶಂಕ್ರು, ಕೋಳಿ ರುಚಿ ಕಂಡವಂಗ ಹೋಳ್ಗಿ ರುಚಿ ಗೊತ್ತಾಗೋದಿಲ್ಲ. ಹಂಗ ನಮ್ಮಂತ ಬಡವ್ರ ಕಷ್ಟ ಇಂಥ ಶ್ರೀಮಂತರಿಗೆ ತಿಳಿಯಂಗಿಲ್ಲ.
ಸಾವ್ಕಾರ ಕೊಡ್ತೀವ್ರಿ ಅಟ ಸಮಾಧಾನ ತಗೋರಿ.
ಸುಮ್ಕೊಂಡ್ರು ಶಂಕ್ರು, ತಿನ್ನುವ ಅಣ್ಣನ ದೇವ್ರತ್ತಾರ ಅಂತ ಅಣ್ಣನ ಸೃಷ್ಟಿ ಮಾಡೋರು ನಾವು. ಅಂಥದ್ರ ಈ ಸಾವ್ಕಾಂದೇನು?
ಏಯ್ ಅಣ್ಣ, ಇವೇನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡೈಲಾಗ್ ಹೊಡ್ಯಾಕತ್ತೇನಲ್ಲ?
ದರ್ಶನ್ ಡೈಲಾಗ್ ಅಷ್ಟ ಅಲ್ಲ, ಅಪ್ಪಟ ಡಿ ಬಾಸ್ ಅಭಿಮಾನಿಗಳ ನಾವ.
ಏ
ಏಯ್!
ಅಣ್ಣ, ಇವ್ರು ಡಿ ಬಾಸ್ ಫ್ಯಾನ್ಸ್ ಅಂದ್ರ ಇವ್ರ ಅಂಜು ಮಕ್ಕಳನ್ನ ಅಲ್ಲ ಮತ್ತೆ ಇವ್ರು.
ಶಂಕರ ಒಬ್ಬ ಸಿಗ್ಲಿ, ಅವ್ನ್ ನೋಡಕ್ ಬರ್ತೈತಿ, ಬಾ ಹೋಗುಣ.
ಹ್ಮ್. ಹ್ಮ್.